ಅಧ್ಯಾಪನ ಟ್ರಸ್ಟ್ ವತಿಯಿಂದ ಅಧ್ಯಾಪನ ವಿಜ್ಞಾನೋತ್ಸವ 2025 ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆಯ ಎರಡನೇ ಆವೃತ್ತಿಯನ್ನು ಆಗಸ್ಟ್ 30ರಂದು ಶನಿವಾರ ಬೆಳಗ್ಗೆ 9ರಿಂದ ಸಂಜೆ 5ರವರೆಗೆ ನಗರದ A&A convention ಹಾಲ್ನಲ್ಲಿ ಆಯೋಜಿಸಲು ನಿಗದಿ ಮಾಡಲಾಗಿದೆ ಎಂದು ಟ್ರಸ್ಟ್ನ ಸಿಇಒ ಎಂಜಿ ದಿವ್ಯಶ್ರೀ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಟ್ರಸ್ಟ್ನ ವತಿಯಿಂದ ಕಳೆದ ವರ್ಷ ವಿಜ್ಞಾನೋತ್ಸವ ಕಾರ್ಯಕ್ರಮಕ್ಕೆ ನಿರೀಕ್ಷೆಗೆ ಮೀರಿದ ಪ್ರತಿಕ್ರಿಯೆ ದೊರೆತಿದ್ದು, ರಾಜ್ಯದಲ್ಲೇ ಪ್ರಥಮ ಬಾರಿಗೆ Noble Book of World Record ಪ್ರಶಸ್ತಿಯೂ ಲಭಿಸಿದೆ ಎಂದರು. ಕಳೆದ ಸಾಲಿನಲ್ಲಿ ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆಯಲ್ಲಿ 6702 ವಿದ್ಯಾರ್ಥಿಗಳು ಭಾಗವಹಿಸಿ 1950 ವಿಜ್ಞಾನ ಮಾದರಿಗಳನ್ನು ಪ್ರಸ್ತುತಪಡಿಸಿ Largest Science Expo in Karnataka India ಬಿರುದನ್ನು Noble Book of World Record ಸಂಸ್ಥೆ ಪ್ರಶಸ್ತಿಯನ್ನು ನೀಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು. ಈ ಬಾರಿಯೂ ಸಹ ವಿಜ್ಞಾನೋತ್ಸವ 2025ರಿಂದ 26ನೇ ಸಾಲಿನ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾಡಳಿತ, ಮಂಡ್ಯ ಜಿಲ್ಲಾ ಪಂಚಾಯತ್ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಮತ್ತು ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಹಾಗೂ ಇಂಡಿಯನ್ ಸೈನ್ಸ್ ರಿಸರ್ಚ್ ಆರ್ಗನೈಸೇಷನ್ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಆಯೋಜನೆ ಮಾಡಲಾಗಿದೆ. 10,000ಕ್ಕೂ ಹೆಚ್ಚಿನ ಸಂಖ್ಯೆಯ ಮಕ್ಕಳು ಭಾಗವಹಿಸುವ ನಿರೀಕ್ಷೆಯಿದೆ ಎಂದು ಹೇಳಿದರು.
ಕಳೆದ ಬಾರಿ ನಾವು ಅಧ್ಯಾಪನ ವಿಜ್ಞಾನೋತ್ಸವ 2024 ಅಂತ ಹೇಳಿ ಒಂದು ಹೊಸದಾಗಿ ಸೈನ್ಸ್ ಇವೆಂಟನ್ನು ನಾವು ಮಂಡ್ಯದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅದು ಕೂಡ ಒಳ್ಳೆ ರೀತಿಯಲ್ಲಿ ಯಶಸ್ವಿ ಆಯಿತು. ಕಾರಣ ನಮಗೆ ಒಂದೇ ವೇದಿಕೆಯಲ್ಲಿ ಒಂದೇ ದಿನ 6702ಕ್ಕೂ ಹೆಚ್ಚು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ ಕಾರಣ ನಮಗೆ the largest science expo in Karnataka India ಅಂತ ಹೇಳಿ ನೊಬೆಲ್ ಆರ್ಗನೈಸೇಷನ್ ಅವ್ರ ಕಡೆಯಿಂದ ಒಂದು ರೆಕಗ್ನೈಸೇಷನ್ ಆಯಿತು. ಸೊ ಇದಕ್ಕೆ ಯಶಸ್ವಿಗೆ ಕಾರಣ ನಾನು ಯಾರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಲಾಸ್ಟ್ ಇಯರ್ ನಮಗೆ ಇಸ್ರೋ, IISc, Mandya ಜಿಲ್ಲಾಡಳಿತ ಇವರೆಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದರು. ಸೊ ಎಲ್ಲರದು ಶ್ರಮದಿಂದ ಹಾಗೂ ನಿಮ್ಮಗಳ ಒಂದು ಪ್ರಚಾರದಿಂದನೂ ಕೂಡ ನಮಗೆ ಇದಾಯಿತು. ಮತ್ತು ಶಾಲಾ ಶಿಕ್ಷಣ ಇಲಾಖೆಯೂ ಕೂಡ ಲಾಸ್ಟ್ ಇಯರ್ ನಮಗೆ ಸಪೋರ್ಟ್ ಮಾಡಿತ್ತು. ಅದೇ ಥರ ಈ ಬಾರಿನೂ ಕೂಡ ಆಗಸ್ಟ್ 30ನೇ ತಾರೀಕು, ಅಂದರೆ ಮುಂದಿನ ತಿಂಗಳು 30ನೇ ತಾರೀಕು ನಮ್ಮದು ಸೆಕೆಂಡ್ ವೇವ್, ಅಂದರೆ ನಾವು ಇದನ್ನು ವಿಜ್ಞಾನ ತರಂಗ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಇದು ನಮ್ಮದು ಸೈನ್ಸ್ ಸೆಕೆಂಡ್ ವೇವ್ ವಿಜ್ಞಾನ ತರಂಗ, ಅಧ್ಯಾಪನ ವಿಜ್ಞಾನ ತರಂಗ 2025 ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಈ ಬಾರಿನೂ ಕೂಡ ಅಂದರೆ ನಾವು ಕಳೆದ ಬಾರಿ 6700ಕ್ಕೂ ಹೆಚ್ಚು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರು. ಈ ಬಾರಿ ನಾವು ಸ್ವಲ್ಪ ಜಾಸ್ತಿ ಮಕ್ಕಳನ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಈಗ ಆಲ್ರೆಡಿ ನಾವು ಎಲ್ಲ ಕಡೆ ನಮ್ಮದು ಟೀಚರ್ಸ್ ಟ್ರೈನಿಂಗ್ನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಅರೌಂಡ್ ಒಂದು 2200ಕ್ಕೂ ಹೆಚ್ಚು ಟೀಚರ್ಸಿಗೆ ನಾವು ಟ್ರೈನಿಂಗ್ನ ಕೊಟ್ಟಿದ್ದೀವಿ. ಮಕ್ಕಳನ್ನ ಯಾವ ಥರ ತಯಾರಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ಟ್ರೈನಿಂಗ್ ಆಗಿದೆ. ಸೊ ಅದರಂತೆ ಇವಾಗ ಟೀಚರ್ಸ್ಗಳು ಮಕ್ಕಳನ್ನ ತಯಾರಿ ಮಾಡಿ ಮಕ್ಕಳನ್ನ ನಮಗೆ ರಿಜಿಸ್ಟ್ರೇಷನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ರಿಜಿಸ್ಟ್ರೇಷನ್ ನಾವು ಈ ತಿಂಗಳು 30ನೇ ತಾರೀಕಿಗೆ ಎಂಡ್ ಮಾಡ್ತಾ ಇದ್ದೀವಿ. ಅಂದರೆ ನಾವು ಮಕ್ಕಳು ಪಾರ್ಟಿಸಿಪೇಷನ್ಸ್ನ ನೋಡಿಕೊಂಡು ಈ ತಿಂಗಳು 30ನೇ ತಾರೀಕು ನಾವು ಇದನ್ನು ಎಂಡ್ ಮಾಡ್ತಾ ಇದ್ದೀವಿ. ಸೊ ಕಳೆದ ಬಾರಿಗಿಂತ ಈ ಬಾರಿ ಸ್ವಲ್ಪ ಇನ್ನೋವೇಟಿವ್ ಆಗಿರಬೇಕು ಅಂತ ಹೇಳಿ ನಾವು ಇದರಲ್ಲಿ 5 ಟಾಪಿಕ್, ಅಂದರೆ ಮಕ್ಕಳಿಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸೈನ್ಸಲ್ಲೇ ಬೇರೆ ಬೇರೆ ಕ್ಷೇತ್ರಗಳಿದ್ದಾವೆ ಅಂತ ಪರಿಚಯ ಮಾಡಿಸ್ಲಿಕ್ಕೋಸ್ಕರ ಒಂದು 5 ಟಾಪಿಕ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಒಂದು, ಸ್ಟೂಡೆಂಟ್ಸ್ಗಳು ಅವ್ರಿಗಿಷ್ಟ ಆದಂತಹ ಮಾಡೆಲ್ಸ್ನ ಮಾಡ್ಕೊಬರ್ಬೋದು. ಇದರಲ್ಲಿ ನಾವು ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಹಾಕಿಲ್ಲ, ಬಜೆಟ್ ಹಾಕಿಲ್ಲ, ನೀವು ಇಷ್ಟೇ ದುಡ್ಡಲ್ಲಿ ಮಾಡಬೇಕು ಅಂತ ರಿಸ್ಟ್ರಿಕ್ಷನ್ಸ್, ಬೌಂಡ್ರೀಸ್ ನಾವೇನೂ ಹಾಕಿಲ್ಲ. ಸೊ ಲಾಸ್ಟ್ ಇಯರು ಕೂಡ ನಮಗೆ ಇಸ್ರೋ, IISc ಎಲ್ಲ ಸಪೋರ್ಟ್ ಮಾಡಿದರು. ಈ ಬಾರಿ ಮಂಡ್ಯ ಜಿಲ್ಲಾಡಳಿತ, ಮಂಡ್ಯ ಜಿಲ್ಲಾ ಪಂಚಾಯತ್, ಇಸ್ರೋ ಹಾಗೂ IISc ಮತ್ತು ಶಾಲಾ ಶಿಕ್ಷಣ ಇಲಾಖೆ ಈ ಬಾರಿನೂ ಕೂಡ ನಮಗೆ ಲಾಸ್ಟ್ ಇಯರ್ ಥರನೇ ಈ ಬಾರಿನೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತಂತಂದರೆ, ಇಸ್ರೋದವರು ಲಾಸ್ಟ್ ಇಯರ್ ಒಂದು ಸ್ಪೇಸ್ ಆನ್ ವೀಲ್ಸ್ ಅನ್ನೋ ಬಸ್ನ, ಡಿಪ್ಲಾಯ್ಮೆಂಟ್ ಬಸ್ನ ತಂದು ಪ್ರದರ್ಶನ ಮಾಡಿದರು. ಈ ಬಾರಿನೂ ಕೂಡ ತರ್ತಾ ಇದ್ದಾರೆ. ಬಟ್ ಏನು ವಿಶೇಷತೆ ಅಂತಂದರೆ, ಸ್ಯಾಟರ್ಡೆ ಸಂಡೇ ಇಸ್ರೋದವ್ರು ವರ್ಕಿಂಗ್ ಇರಲ್ಲ. ಬಟ್ ಕಳೆದ ಬಾರಿ ನಮ್ಮ ಮಕ್ಳು ಇಂಟ್ರೆಸ್ಟ್ ಮೇಲೆ ಅವರು ಈ ಬಾರಿ ಶನಿವಾರ ನಮ್ಮ ಬೇಡಿಕೆ ಮೇಲೆ ಅವರು ಅವತ್ತು ತರ್ತಾ ಇದ್ದಾರೆ. ಯಾಕೆಂತಂದರೆ ಕಳೆದ ಬಾರಿನೂ ಅಷ್ಟೇ ಆ ಬಸ್ನ 1460 ಮಕ್ಕಳು ವಿಸಿಟ್ ಮಾಡಿದ್ದಾರೆ. ಸೊ ಅವ್ರು ಎಲ್ಲ ಕಡೆ ಬಸ್ನ ಇದು ತೊಗೊಂಡು ಹೋಗ್ತಾ ಇರ್ತಾರೆ. ಬಟ್ ಇಷ್ಟು ನಮ್ಮ ಮಂಡ್ಯ ಮಕ್ಕಳು ವಿಸಿಟ್ ಮಾಡಿದಷ್ಟು ಕೂಡ ಅಲ್ಲಿ ಎಲ್ಲೂ ಕೂಡ ವಿಸಿಟ್ ಆಗಿಲ್ಲ. ಮತ್ತು ಇದು ಕೂಡ ಒಂದು ರೆಕಾರ್ಡ್ ಆಗಿದೆ ಇಸ್ರೋದಲ್ಲಿ, ಹೈಯೆಸ್ಟ್ ವಿಸಿಟರ್ಸ್ ಅಂತ ಹೇಳಿಬಿಟ್ಟು ಇಸ್ರೋದಲ್ಲೂ ಕೂಡ ಒಂದು ರೆಕಾರ್ಡ್ ಆಗಿದೆ. ಸೊ ಆ ಒಂದು ಉದ್ದೇಶಕ್ಕೆ ಅವರು ವರ್ಕಿಂಗ್ ಇಲ್ಲದೆ ಹೋದ್ರೂ ಕೂಡ ಅಲ್ಲಿ ಜೂನಿಯರ್ ಸೈಂಟಿಸ್ಟು ಮತ್ತು ಸೀನಿಯರ್ ಸೈಂಟಿಸ್ಟ್ಗಳು ಮತ್ತು ಅಲ್ಲಿ ಸಿಬ್ಬಂದಿಗಳು ಅವತ್ತು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಆಡಳಿತ ಅಧಿಕಾರಿ ಪೃಥ್ವಿ, ಕಾರ್ಯದರ್ಶಿ ಪ್ರವೀಣ್ ಕುಮಾರ್, ಸದಸ್ಯ ಮನು ಭಾಗವಹಿಸಿದ್ದರು.